Hi, good morning, welcome to Prarthana Kannada vlog. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಕ್ಕಳು ಸ್ವಿಮ್ಮಿಂಗ್ ಹೋಗಬೇಕು ಅಂತ ಹೇಳಿದ್ರು, ಹಾಗಾಗಿ ಕರ್ಕೊಂಡು ಹೋಗೋಣ ಅಂತ ನಾನು, ನನ್ನ ಹಸ್ಬೆಂಡ್, ಮಕ್ಕಳು ನಾಲ್ಕು ಜನನೂ ಹೊರಟ್ವಿ. ಸ್ವಿಮ್ಮಿಂಗ್ ಪೂಲ್ ಬಂದು ನಮ್ಮ ಮನೆ ಹತ್ರನೇ ಇರೋದು. ಒಂದು ಎರಡು ಥರ ಪೋರ್ಷನ್ಸ್ ಇದೆ, ಲೇಡೀಸು ಮತ್ತು ಜೆಂಟ್ಸು ಸಪ್ರೇಟ್ ಸಪ್ರೇಟ್ ಇದೆ. ನಮ್ಮೂರಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿ ಇದೆ, ಹಾಗಾಗಿ ಸಿಮೆಂಟ್ ಫ್ಯಾಕ್ಟ್ರಿಗೆ ಲಾರಿಗಳು ದೊಡ್ಡ ದೊಡ್ಡ ಲಾರಿ ಎಲ್ಲ ಹೋಗ್ತಾ ಇರ್ತಾವಲ್ವ, ಅದಕ್ಕೆ ಸ್ವಲ್ಪ ಸೈಡ್ಗೆ ಹಾಕ್ಬಿಟ್ಟು ಹೋಗೋಣ ಅಂತ ಮರದಡೆ ನೆರಳಿರೋ ಹತ್ರ ಹಾಕ್ಬಿಟ್ಟು ಕಾರ್ ಪಾರ್ಕಿಂಗ್ ಮಾಡಿ ಹೊರಟ್ವಿ. ಇನ್ನು ಅಮ್ಮು ಚಿನ್ನು ಅಂತೂ ತುಂಬ ಎಕ್ಸೈಟ್ ಆಗಿರ್ತಾರೆ. ಮಕ್ಕಳು ಅಂದರೆ ಕಡಿಮೆ ಜನನೇ ಇದ್ದರು, ಚಿಕ್ಕ ಚಿಕ್ಕ ಮಕ್ಕಳು ಇದ್ದರು. ದೊಡ್ಡವ್ರು ಆಡ್ತಾಯಿದ್ರೆ ಚಿಕ್ಕ ಮಕ್ಕಳು ಹೋಗಿ ಆಡೋಕ್ಕಾಗಲ್ಲ. ಹಾಗಾಗಿ ಬೆಳಗ್ಗೆನೇ ಬರೋದ್ರಿಂದ ಮಕ್ಕಳೆಲ್ಲ ಕಡಿಮೆ ಇರ್ತಾರೆ ಸ್ವಿಮ್ಮಿಂಗ್ ಕಲಿಯೋರು ಇವರೆಲ್ಲ. ಚಿಕ್ಕ ಮಕ್ಳಿಗೆ ಸಪ್ರೇಟ್ ಇದೆ, ಸುಮ್ಮನೆ ಸ್ವಿಮ್ಮಿಂಗ್ ಆಡ್ಬೋದಷ್ಟೇ. ಒಂದು ಕತ್ತತ್ರವರೆಗೂ ನೀರು ಬರುತ್ತೆ, ಅಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆಡ್ಬೋದು. ಸ್ವಿಮ್ಮಿಂಗ್ ಕಲಿಯೋರೇ ಆದರೆ ಇದರಲ್ಲಿ ಟ್ಯೂಬ್ ಎಲ್ಲ ಕೊಡ್ತಾರೆ, ಆಡ್ಬೋದು. ಒಬ್ಬರಿಗೆ ಒನ್ ಹಂಡ್ರೆಡು ಒನ್ ಫಿಫ್ಟಿನೋ ಏನೋ ಚಾರ್ಜ್ ಮಾಡ್ತಾರೆ ಅಷ್ಟೇ ಒನ್ ಅವರ್ಗೆ. ಟೈಮಿಂಗ್ಸ್ ಅಂತ ಏನೂ ಇರಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಆಡ್ಬೋದು. ಪ್ರಾರ್ಥನಾ ಚಿನ್ನು ಇಬ್ಬರೂ ಯಾವಾಗ ಬೇಕು ಆವಾಗ ಮಧ್ಯಾಹ್ನ ಟೈಮು ಹೋಗಿದ್ದೀವಿ. ಮತ್ತು ಹೋದ ವರ್ಷ ಎಲ್ಲ ತುಂಬ ಟೈಮ್ ಕರ್ಕೊಂಡು ಬಂದಿದ್ವಿ. ಈ ವರ್ಷನೇ ಸ್ವಲ್ಪ ಕಡಿಮೆ ರಜದಲ್ಲಿ ಕರ್ಕೊಂಡು ಹೋಗಲಿಲ್ಲ. ಒನ್ ಟೈಮ್ ಹೋಗ್ಬಿಟ್ಟು ಬರೋಣ ನೀರೆಲ್ಲ ಫ್ರೆಶ್ ಆದಮೇಲೆ ಅಂತ ನನ್ನ ಹಸ್ಬೆಂಡ್ ಫಸ್ಟ್ ಹೋಗಿ ನೋಡ್ಕೊಂಡು ಬಂದಿರು, ನೀರು ಫ್ರೆಶ್ ಇದೆ ಹೋಗ್ಬೋದು ಅಂತ ಹೇಳಿದ್ರು. ಚಿನ್ನು ಇನ್ನೊಂದ್ಸತಿ ಮುಣುಗು ಆ ಥರ.
ಬೇಡ, ಸುಮ್ಮನಿರೋ, ಮುಂದೆ ನೀರೆಲ್ಲ ಬಾಯಿಗೆ ಹಾಕ್ತದೆ. ಹೊಡಿಯಪ್ಪ ಅಮ್ಮು. ಏ ಅಮ್ಮು, ಯಾರಿಗೆ ಹೇಳ್ತಾ ಇರೋದು?
ಕಾಲ್ ಫ್ರೀ ಅಥವಾ ಬಾರ ಹೊಡಿಬಾರ ನೀನ್ ಹೊಡಿಯಮ್ಮ. ಕಾಯಿ ಅಲ್ಲಿರ್ಕ ಅಡೆ ಇರ್ಕ. ಏಯ್ ಹಿಂಗ್ ಕಾಲ್ ಉದ್ದ ಮಾಡು, ಹಿಂಗೆ ಕೈ ಉದ್ದ ಮಾಡು. ಹಾ ಹಂಗೆ. ಹಾ ಹಾ ಬಿಡ, ಇವಾಗ ಕೇಳು, ಕೈ ಉದ್ದ ಮಾಡಿ ಇನ್ನ. ಹಾ ಹಂಗೆ. ಹಾ ಹಂಗೆ ಹೊಡಿ, ಸುಧಾರ್ಸ್ಕೊಂಡೆ ಹೊಡಿ. ಕಾಲು ಎಷ್ಟು ಮೇಲೆ, ಕೈಯಲ್ಲಿ ಇಟ್ಕೊಳ ಕೈ ತಾನೆ, ಅಲ್ಲಿ ಕೈ ಅಲ್ಲಿರ್ಕ ಹಂಗಿಕ.
ಬಾಚಿನ
ಕಾಲ್ ಮೇಲೆ ಎತ್ತೋ. ಸುಸ್ತಾಗೋತೀರ ಬರೀ ಸಾಕು, ಹೇಳೋದು ಕೇಳಿ. ಎಂಟು ಮುಕ್ಕಾಲಾಗೋಯ್ತು. ಒಂದು ಎಷ್ಟು ಗಂಟೆ ಬಂದಿತ್ತು? ಎಂಟು ಗಂಟೆಗೆ ಒಂದು ಮುಕ್ಕಾಲ.
ಯಾಕೆ?
ಏನ್ ಬೇಡ.
ಇನ್ನು ಚೆನ್ನಾಗಿ ಆಡಿದ್ರು, ಒನ್ ಅವರ್ ಮೇಲೆ ಆಡಿದ್ರು. ಹಾಗಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. ನನ್ನ ಹಸ್ಬೆಂಡ್ ಕೂಡ ಅಂಗಡಿಗೆ ಹೋಗ್ಬೇಕಾಗಿತ್ತಲ್ವ, ಅವ್ರಿಗೆ ಟಿಫನ್ ಮಾಡಿಕೊಟ್ಟಿರಲಿಲ್ಲ. ಹಾಗಾಗಿ ಟಿಫನ್ ಮಾಡಿಕೊಟ್ಟು ಕಳ್ಸೋಣ ಅಂತ ಬೇಗನೆ ಹೊರಟೆ. ಒಂದು ಎಂಟೂವರೆ ಅಷ್ಟೊತ್ತಿಗೆ ಹೊರಟ್ಬಿಟ್ವಿ. ಒನ್ ಅವರ್ ಆಗಿತ್ತು ಅನಿಸುತ್ತೆ, ಒನ್ ಅವರ್ ಟೈಮ್ ಅಷ್ಟೇ ಕೊಡೋದು ಅವರು. ಇನ್ನು ಮನೆಗೆ ಬಂದ್ವಿ. ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ನೀರೆಲ್ಲ ಆಡೋದ್ರಿಂದ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ನಾನು ಬೆಳಗ್ಗೆ ಕಾಫಿ ಏನೂ ಮಾಡಿರಲಿಲ್ಲ. ಸ್ವಲ್ಪ ಎಳ್ನೀರು ಇದ್ದಿದ್ದರಿಂದ ಎಳ್ನೀರು ಹೊಡ್ಕೊಟ್ರು. ಸ್ವಿಮ್ಮಿಂಗಿಂದ ಇಮ್ಮಿಡಿಯೇಟ್ಲಿ ಬಂದಿದ್ದ ತಕ್ಷಣ ಸ್ವಲ್ಪ ಸ್ನಾನ ಮುಗಿಸಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬಂದರು. ಏಕೆಂದರೆ ಎಲ್ಲ ಮಕ್ಕಳು ಆಡ್ತಿರ್ತಾರಲ್ವ, ಅಷ್ಟು ಸೇಫ್ ಅಲ್ಲ. ಮನೇಲಿ ಬಂದು ಬಿಸಿನೀರು ಇತ್ತು, ಹಾಗಾಗಿ ಸ್ನಾನ ಮುಗಿಸ್ಕೊಂಡು ಬಂದು ಸ್ವಲ್ಪ ಖಾಲಿ ಹೊಟ್ಟೆ ಇರೋದ್ರಿಂದ ಎಳ್ನೀರು ಕೊಟ್ಟೆ. ನನಗೆ ನನ್ನ ಹಸ್ಬೆಂಡ್ಗೆ ಅಂತ ಶುಂಠಿ ಟೀ ಮಾಡ್ಕೊಂಡಿದ್ದೆ. ಸ್ವಲ್ಪ ಮೋಟಿವೇಟ್ ಆಗುತ್ತೆ, ಕೆಲಸ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಬೋದು ಅಂತ ಒಂದು ಕಪ್ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಟಿಫನ್ಗೆ ರೆಡಿ ಮಾಡ್ಕೊಬೇಕು.
ಇನ್ನು ಟಿಫನ್ಗೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಪಲಾವ್ ಮಾಡ್ಕೊತಾ ಇದ್ದೀನಿ. ನನಗೆ ಟಿಫನ್ ಮಾಡೋದು ಅಂತಂದರೆ ಸಿಂಪಲಾಗಿ ಟೊಮೊಟೊ ಬಾತು, ಪಲಾವ್ ಈ ಥರದ್ದೆಲ್ಲ ಈಸಿಯಾಗಿ ಆಗ್ಬಿಡುತ್ತೆ. ಹಂಗಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಸಾಕು. ಬಟಾಣಿ ನೆನಾಕಿದ್ದೆ, ಐಡಿಯಾ ಇತ್ತು ಪಲಾವ್ ಮಾಡ್ಕೊಳ್ಳೋಣ ಅಂತ ಐಡಿಯಾ ಇತ್ತು. ಹಂಗಾಗಿ ತರಕಾರಿ ಸ್ವಲ್ಪ ಹಚ್ಕೊಂಡು ನೈಟು ಬಟಾಣಿ ನೆನಾಕಿದ್ದೆ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಇಷ್ಟು ರುಬ್ಬಕ್ಕೆ ತೊಗೊಂಡಿದ್ದೀನಿ. ಸ್ವಲ್ಪ ಸ್ಪೈಸಿ ಐಟಮ್ ಇರುತ್ತಲ್ವ, ಅದು ಹಾಗೆ ಒಗ್ಗರಣೆಗೆ ಹಾಕ್ಕೋತೀನಿ. ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ ಸಿಡಿಸ್ಕೊಂಡು ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಬಹುದು, ಹಾಕ್ಕೊಂಡೇ ಇರಬಹುದು, ಆಪ್ಷನಲ್ ಅದು. ಬೇಡ ಅಂದರೂ ಸ್ಕಿಪ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈರುಳ್ಳಿ ಸ್ವಲ್ಪ ಬಾಡ್ತಿದ್ದಾಗೆ ಸ್ಪೈಸಿ ಐಟಮ್ ಹಾಕ್ಕೊಂಡು ಎಣ್ಣೆಗೆ ಫ್ರೈ ಮಾಡ್ಕೊಬೋದು. ಹಿಂದೆನೇ ಬಟಾಣಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಟಾಣಿ ಫ್ರೈ ಆಗ್ತಿದ್ದಾಗೆ, ನಾನು ಕೈಯಲ್ಲೇ ವಿಡಿಯೋ ಮಾಡ್ತಿರೋದ್ರಿಂದ ಆ ಕಡೆ ಈ ಕಡೆ ಹೋಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ ತರಕಾರಿ ಇರುತ್ತಲ್ವ, ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ತರಕಾರಿನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ನಾನು ಎಸ್ಪೆಷಲಿ ತರಕಾರಿ ತುಂಬ ಜಾಸ್ತಿ ದಪ್ಪ ದಪ್ಪನೇ ಹೆಚ್ಚು ಹಾಕೋತೀನಿ, ಅದು ಇಷ್ಟ ಆಗುತ್ತೆ ನನಗೆ, ಅದೇ ಥರನೇ ಇಷ್ಟ ಆಗೋದು. ಒಂದು ಹುರುಳಿಕಾಯಿ ಬಂದು ಎರಡೇ ಮಾಡೋದು. ಮಕ್ಕಳು ನಾನ್ ವೆಜ್ ಎಲ್ಲ ತಿನ್ನಲ್ಲ, ಹಂಗಾಗಿ ತರಕಾರಿ ಹೆಚ್ಚಾಗಿ ಬಳಸಿ ಟಿಫನ್ಗಳು ಮಾಡ್ಕೊತೀನಿ ನಾನು. ಇನ್ನು ರುಬ್ಕೊಳ್ಳೋಕ್ಕೆ ಮಸಾಲೆ ತೊಗೊಂಡಿದ್ದೆ ಅಲ್ವಾ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಪುದೀನ ಆ್ಯಡ್ ಮಾಡ್ಕೊಬೋದು. ಇಷ್ಟು ಪೇಸ್ಟ್ ಮಾಡಿಕೊಂಡು ತರಕಾರಿ ಎಲ್ಲ ಅರ್ಧ ಬೇಯ್ದಿದೆ ಅನ್ನೋವಾಗ ಪೇಸ್ಟ್ ರುಬ್ಬಿದ್ವಲ್ವ, ಆ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿಟ್ಟರೆ ನಾನಿಲ್ಲಿ ಟಿಫನ್ಗೆ ಅಷ್ಟೇ ಮಾಡ್ಕೊತಾ ಇರೋದು. ಹಂಗಾಗಿ ಒಂದು ಗ್ಲಾಸ್ ಅಕ್ಕಿ ಸ್ವಲ್ಪ ಹೊತ್ತು ಮುಂಚೆ ತೊಳೆದ್ಬಿಟ್ಟು ಇಟ್ಟಿದ್ದೆ, ಅದನ್ನು ಇವಾಗ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಕ್ಕಿ ಫ್ರೈ ಆಗೋವರೆಗೂ ತಿರುಗಿಕೊಟ್ಟು ಒಂದು ಗ್ಲಾಸಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ನೋಡ್ಬೋದು ನೀವು, ಅಕ್ಕಿಗಿಂತ ಜಾಸ್ತಿ ತರಕಾರಿನೇ ಇರುತ್ತೆ. ತರಕಾರಿ ಮಕ್ಕಳು ತಿನ್ನಬೇಕು ಅನ್ನೋ ರೀಸನ್ಗೆ ಹಂಗೆ ಹಾಕೋತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಈ ಥರ ತಿರುಗ್ಕೊಂಡು ಸ್ವಲ್ಪ ಹೊತ್ತು ಅಕ್ಕಿ ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ತಿರುಗ್ಕೊಂಡು ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಅಂತ ನೀರು ಹಾಕ್ಕೊಂಡು ಲಿಡ್ಡಲ್ಲಿ ಕ್ಲೋಸ್ ಮುಚ್ಚಿ ಇಟ್ಟರೆ ಸಾಕು. ಒಂದು ವಿಶಿಲ್ ಕೂಗ್ಬಿಟ್ರೆ ಸಾಕು, ಸಕ್ಕ ಟೇಸ್ಟಿಯಾಗಿ ಪಲಾವ್ ರೆಡಿಯಾಗಿರುತ್ತೆ. ನನ್ನ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ರು, ಸ್ನಾನದಿಂದ ಬರೋಷ್ಟೊತ್ತಿಗೆ ಟಿಫನ್ ರೆಡಿ ಆದರೆ ತಿನ್ಕೊಂಡು ಅವ್ರ ಅಂಗಡಿಗೆ ಹೋಗ್ತಾರೆ. ಇನ್ನು ಒಂದು ವಿಶಿಲ್ ಬರೋಷ್ಟೊತ್ತಿಗೆ ನಾನು ಸ್ವಲ್ಪ ಸೌತೆಕಾಯಿ, ಈರುಳ್ಳಿ ಎಲ್ಲ ಹಚ್ಕೊಂಡಿದ್ದೆ, ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ.
ಮೊಸರು ಬಜ್ಜಿನೂ ರೆಡಿ ಆಯಿತು. ಇನ್ನು ದಾಳಿಂಬೆ ಹಣ್ಣಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ದಾಳಿಂಬೆ ಹಣ್ಣು ಇರಲಿಲ್ಲ, ಹಾಗಾಗಿ ಸ್ವಲ್ಪ ದ್ರಾಕ್ಷಿ ಇತ್ತು, ದ್ರಾಕ್ಷಿನೇ ಆ್ಯಡ್ ಮಾಡಿಕೊಂಡು ಮೊಸರು ಬಜ್ಜಿ ಕೂಡ ರೆಡಿ ಮಾಡಿಕೊಂಡೆ. ಈ ಥರ ಮಾಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಕುಕ್ಕರ್ ಲಿಡನ್ನು ಓಪನ್ ಮಾಡ್ತಿದ್ದಾಗೆ ನೋಡ್ಬೋದು ನೀವು, ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಪುಲಾವ್ ಮಾಡ್ಕೊಳ್ಬೋದು. ಹೆವಿನೂ ಅನ್ಸಲ್ಲ, ಮಸಾಲೆ ಡೈಜೆಷನ್ ಆಗಲ್ಲ, ಆ ಥರದ್ದೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ, ಸಿಂಪಲಾಗಿ ಮಾಡ್ಕೊಳ್ಬೋದು. ಇನ್ನು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಚಿಮ್ನಿ ಆನ್ ಮಾಡಿರ್ತೀನಲ್ವ, ಡಿಸ್ಟರ್ಬೆನ್ಸ್ ಇದೆ. ಇತ್ತೀಚೆಗಂತೂ ರಜಾ ಕೊಟ್ಟ ಮೇಲೆ ಟಿಫನ್ಗಳು ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಮುದ್ದೆ ಸಾಂಬಾರು ರೈಸ್ ಮಾಡ್ಕೋತೀನಿ. ಯಾಕಂದರೆ ಮತ್ತೆ ನೆಕ್ಸ್ಟು ಸ್ಟಾರ್ಟ್ ಆಗೇ ಆಗುತ್ತೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಲಂಚ್ ಬಾಕ್ಸ್ ರೆಡಿ ಮಾಡಲೇಬೇಕು. ಆವಾಗ ಹೆಂಗಿದ್ರು ಇದ್ದಿದ್ದೇ ಟಿಫ್ ಟಿಫನ್ಗಳು ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಟಿಫನ್ ಮಾಡ್ತಾಯಿಲ್ಲ. ಮುದ್ದೆ ಸಾಂಬಾರು ಬೆಸ್ಟ್ ಅಂತಲೇ ಹೇಳ್ಬೋದು ಈ ಬೇಸಿಗೆ ಟೈಮಲ್ಲಿ ನೀರು ಜಾಸ್ತಿ ಕುಡಿಯೋದ್ರಿಂದ. ತುಂಬಾ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ಒನ್ ಟ್ವೆಂಟಿ ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ಪುಲಾವ್. ಇನ್ನು ಟಿಫನ್ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಕೂಡ ಅಂಗಡಿಗೆ ಹೊರಡ್ತಾರೆ. ನಾನು ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಹಂಗಾಗಿ ಹೋಗ್ತಾಯಿದ್ದೀನಿ ನಾನು ಜೊತೇಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.